ಬೆಳುವಾಯಿ ಪೆರೋಡಿ ಪುತ್ತಿಗೆ ಗೊತ್ತು ಕೌಶಿಕ್ ದಿನಕರ ಬಿ ಶೆಟ್ಟನ ಬಲದ ಒಂದೇ ನಂಬರ್ ಚಾನ್ಸರ್ಲು.
ಬೆಳುವಾಯಿ ಪೆರೋಡಿ ಪುತ್ತಿಗೆ ಗೊತ್ತು ಕೌಶಿಕ್ ದಿನಕರ್ ಬಿ ಶೆಟ್ಟನ ಒಂಜಿ ನಂಬರ್ದ ಚಾನ್ಸರ್ಲು ವೀರ ಕರಡು ಬರಂದಿಪ್ರ. ಬೆಳುವಾಯಿ ಎ 12:41. ವಿಲ್ಫ್ರೆಡ್ ದಿಕ್ಕುನೇರ್ನ ಬಲ್ಲುದ ಎಲ್ಲಿ ವಿಭಾಗದ ಜತ್ತಿಯರ್ಲು.
ಬೆಳುವಾಯಿ ಪೆರೋಡಿ ಪುತ್ತಿಗೆ ಗೊತ್ತು ಕೌಶಿಕ್ ದಿನಕರ ಬಿ ಶೆಟ್ಟನ ಎರಡನೇ ನಂಬರ್ದ ಚಾನ್ಸರ್ಲು.
ಬೆಳುವಾಯಿ ಪೆರೋಡಿ ಪುತ್ತಿಗೆ ಗೊತ್ತು ಕೌಶಿಕ್ ದಿನಕರ್ ಬಿ ಶೆಟ್ಟನ ಬಲ್ಲುದಲ್ಲಿಯ ರಡ್ಡ ನಂಬರ್ದ ಚಾನ್ಸರ್ಲು ವೀರ ಕರಡು ಬರಂದಿಪ್ರ 12:02.
ಕಟ್ಪಾಡಿ ಅಚ್ಚಡ ಶಿವಪ್ರಸಾದ್ ನಿಲಯ ವಸಂತ್ ಶೆಟ್ಟನ ಬಲ್ಲದೆಲ್ಲಿಯ ಚಾನ್ಸರ್ಲು.
ನಮ್ಮೊಟ್ಟಿಗೂ ಪ್ರತಿಷ್ಠಿತ MRPL ಕಂಪನಿಯ ಉದ್ಯೋಗಿ ಆದಿತ್ತೊಂದು ಮಾತ ಕಂಬಳ
ಕಟ್ಪಾಡಿ ಅಚ್ಚಡ ಶಿವಪ್ರಸಾದ್ ನಿಲಯ ವಸಂತ್ ಶೆಟ್ಟನ ಚಾನ್ಸರ್ಲು ವೀರ ಕರಡು ಬರಂದಿಪ್ರ. 13:72.
ಸುರತ್ಕಲ್ ಪಾಂಚಜನ್ಯ ಯೋಗೀಶ್ ಕರಿಯ ಪೂಜಾರಿನ ಬಲದೆಲ್ಲಿಯ ಚಾನ್ಸರ್ಲು.
ಸುರತ್ಕಲ್ ಪಾಂಚಜನ್ಯ ಯೋಗೀಶ್ ಕರಿಯ ಪೂಜಾರನ ಬಲದಲ್ಲಿ ಚಾನ್ಸರ್ಲು. ಸುರತ್ಕಲ್ ಸುರತ್ಕಲ್ ಪಾಂಚಜನ್ಯ
ಸಿದ್ದಕಟ್ಟೆ SCDCC bank ಉದ್ಯೋಗಿಲು ಶ್ರೀಯುತ ರಾಹುಲ್.
80 ಬಡಕ ಬೆಟ್ಟ ಕಲ್ಲಪಾಪು ಶ್ರೀಕಾ ಸಂದೀಪ್ ಶೆಟ್ಟನ ಬಲ್ಲದೆಲ್ಲ ಚಾನ್ಸರ್ಲು.
80 ಬಡಕ ಬಿಟ್ಟು ಕಲ್ಲಪಾಪು ಶ್ರೀಕಾ ಸಂದೀಪ್ ಶೆಟ್ಟರ ಬಲ್ಲದೆಲ್ಲ ಚಾನ್ಸರ್ಲು. ವೀರಕರಣ ಬರಂದಿಪ್ಪನ 80 ಬಡಗಬೆಟ್ಟು ಕಲ್ಲಪಾಪು ಶ್ರೀಕಾ ಸಂದೀಪ್ ಶೆಟ್ಟನ 12:38 12.38 KG sound.
Kuloor ಪೈಯಲ್ PR ಶೆಟ್ನ ಬಲದ ಮಲ್ಲ ಚಾನ್ಸರ್ಲು.
ಕೂಳೂರು ಪುಯ್ಯಲು PR ಶೆಟ್ಟರ್ ಬಲ್ಲದ ಮಲ್ಲ ಚಾನ್ಸರ್ಲು. ವೀರಕರಣ ಬಂದಿಪ್ಪನ ಕೂಳೂರು ಪುಯ್ಯಲು ಪುಯ್ಯಲು 13:42 13.42.
ನಮ್ಮೊಟ್ಟಿಗೆ ಅರೆಲ್ಲ ಮೊಕೆಡೆ ಎದುಕೊಂಡೊಂದು
ಮರಡಿ ಕೆಳಗಿನ ಮನೆ ಕೃತೇಶ್ ಅಣ್ಣಿ ಪೂಜಾರಿನ ಬಲದೆಲ್ಲ ಚಾನ್ಸರ್ಲು.
ಹಾ ವಿಕ್ರಮ ಕರಡು ಬರಂದಿಪ್ಪನ ಮರೋಡಿ ಕೆಳಗಿನ ಮನೆ ಕೃತೇಶ್ ಅಣ್ಣಿ ಪೂಜಾರಿನ ಬಲದಲ್ಲಿ ಚಾನ್ಸರ್ಲು. ಮರೋಡಿ ಕೆಳಗಿನ ಮನೆ 13:72.
ಅರೆಗೆ ನಮ್ಮ ಸಮಿತಿಯ ಸದಸ್ಯರು ಪ್ರಜ್ವಲ್ ಶೆಟ್ಟಿ ಬಂಟ್ವಾಳ
ಬಲ್ಲದ ಮಲ್ಲ ಒಂದೇ ನಂಬರ್ದ ಚಾನ್ಸರ್ಲು.
ಹಾ ವೀರಕರಣ ಬರಂದಿಪ್ಪನ ಮಂದಳಿಕೆ ಮಂದಳಿಕೆ ಶ್ರೀಕಾಂತ್ ಪಟ್ನ ಬಲ್ಲದ ಮಲ್ಲ ಒಂದಿನ ನಂಬರ್ದ 12:18 12.18.
ಪರಂಗಿ ಬೆಟಕಿದ ಬೆಟ್ಟು ಧನುಷ್ ಧರ್ಮನ ಮಡಿವಾಳನ ಬಲದಿಲ್ಲ ಚಾಂತರ್ಲು.
ಪರಂಗಿ ಬೆಟಕಿದ ಬೆಟ್ಟು ಧನುಷ ಧರ್ಮನ ಮಡಿವಾಳನ ಬಲದೆಲ್ಲ. ಪರಂಗಿಪೇಟೆ ಕಿದಬೆಟ್ಟು ಕಿದಬೆಟ್ಟು 14:26 14.26. ಲೊರೆಟ ಮಹಲ್ ತೋಟ ಅನ್ಯ ಅವಿಲ್ ಮಿನೇಜೇಷನ್ ಬಲ್ಲದಲ್ಲಿ ರಡ್ಡಿನ ಬರ್ದೆಲ್ಲು ವಿಕ್ರಮ ಕರೆಡ್ತಾರ.
ಮಿಯಾರ್ ಮಂಜಮನೆ ಆನಂದ ಶೆಟ್ಟನ ಬಲದಲ್ಲ ಚಾಂತರ್ಲು.
ಹಾ ವೀರ ಕರಡು ಬರದಿಪ್ರ ಮಿಯಾರ್ ಮಂಜಮನೆ ಆನಂದ ಶೆಟ್ಟನ ಬಲ್ಲದೆಲ್ಲ ಮಿಯಾರ ಮಂಜೆ ಮನೆ 12:65 12.65.
ಲೊರೆಟ ಮಹಲ್ ತೋಟ ಅನ್ಯ ಅವಿಲ್ ಮಿನಜೇಶನ ಬಲ್ಲದೆಲ್ಲ ರಡ್ನೇ ನಂಬರ್ ದೇರ್ಲು.
ಲೊರೆಟ್ಟ ಮಹಲ್ ತೋಟ ಅನ್ಯ ಅವಿಲ್ ಮಿನೇಜೇಸರ್ನ ಬಲ್ಲದಲ್ಲಿ ಎರಡನೇ ನಂಬರ್ದ ಲೊರೆಟ್ಟ ಮಹಲ್ ತೋಟ 14:09.
ಬೊಮ್ಮರ ಬೆಟ್ಟು.
ಬೊಮ್ಮರ ಬೆಟ್ಟು ಯುವ ಬಾಂಧವರನ ಬಲ್ಲದಲ್ಲಿ ಒಂದಿನ ನಂಬರ್ದ ವೀರಕರ ಬರಂದಿಪ್ಪನ ಬೊಮ್ಮರ ಬೆಟ್ಟ ಯುವ ಬಾಂಧವರ್ನ ಎ 12:19 12.19. ನನ್ನ ಪತ್ತಿ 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 ನಂಬರ್.
ನಂದಳಿಕೆ ಶ್ರೀಕಾಂತ ಭಟ್ರನ ಸಿ.
ನಂದಳಿಕೆ ಶ್ರೀಕಾಂತ್ ಭಟ್ರ ಬಲ್ಲದ ಮಲ್ಲ ಪೂಜೆ ನಂಬರ್ದ ನಂದಳಿಕೆ ನಂದಳಿಕೆ
ಬೇಬಿ ಕುಂದರ್ರೆ ಸುದೀಪ್ ಕುಮಾರ್
ನಂದಳಿಕೆ ಸಿ 13:90 13.90.
ಬಾಲಕೃಷ್ಣ
ಮಾಳ ಆನಂದ ನಿಲಯ ಶೇಖರ್ ಶೆಟ್ಟ ಬಲ್ಲದ ಮಲ್ಲ ರೆಡ್ಡಿ ನಂಬರ್ದ ವಿಕ್ರಮ ಕರೆ ಬರಂದಿಪ್ಪನ ಮಾಳ ಆನಂದ ನಿಲಯ ಬಿ 12:57 12.57.
ಪೂರ ಕಂಬಳ ಬಂಡ
ವಿಕ್ರಮ ಕರೆ ಬರಂದಿಪ್ಪನ ಬೊಮ್ಮರ ಬೆಟ್ಟು ಯುವ ಬಾಂಧವರ ಬಲ್ಲದಿಲ್ಲ ರೆಡ್ಡಿ ನಂಬರ್ದ
ಸಂದಾಯ್ತ ಮಲ್ತಿನ ಪ್ರಕಾಶ್ ಅಣ್ಣಗೆ
ಬೊಮ್ಮರ ಬೆಟ್ಟು ಬೊಮ್ಮರ ಬೆಟ್ಟು ಬಿ 13:63 13.63. ವಿಕ್ರಮ ಕರಡು ಬರಂದಲೇರೆ ಕುರ್ನಾಡು ಗುತ್ತು ಭಂಡಾರದ ಮನೆ ಸೋಮನಾಥ್ ನಾಯ್ಕನ ಕುರ್ನಾಡು ಗುತ್ತು 12:67.
ಬಂಟ್ವಾಳ
ಮಾಳ ಆನಂದಲೇ ಶೇಖರ್ ಶೆಟ್ಟ ಬಲ್ಲ ಮಲ್ಲ ಒಂದಿನ ನಂಬರ್ದ ಮಾಳ ಆನಂದ ನಿಲಯ
ಎರ್ಲೆನ
ಮಾಳ ಆನಂದ ನಿಲಯ ಎ 12:41 12.41.
ತುಕಡಿ ಅಂಚ ನಂದಳಿಕೆ ಶ್ರೀಕಾಂತ ಭಟ್ರನ ಎರಡು ನಂಬರ್ದ.
ನಂದಳಿಕೆ ನಂದಳಿಕೆ ಶ್ರೀಕಾಂತ್ ಭಟ್ನ ರಡ್ಡೆ ನಂಬರ್ದ ಬಲ್ಲದ ಮಲ್ಲ ಚಾನ್ಸರ್ಲು ವೀರಕರಡು ಬಂದಿಪ್ರ ನಂದಳಿಕೆ ಬಿ 13-17.
ಕೊಳಕೆ ಇರುವತ್ತೂರು ಭಾಸ್ಕರ ಸುಬ್ಬಯ್ಯ ಕೋಟೆ ಅನ್ನ ಬಲ್ಲದ ಮಲ್ಲ.
ಕೊಳಕೆ ಇರುವತ್ತೂರು ಭಾಸ್ಕರ ಸುಬ್ಬಯ್ಯ ಕೋಟೆ ಅಣ್ಣನ ಬಲ್ಲದ ಮಲ್ಲ ವಿಭಾಗದ ಚಾನ್ಸರ್ಲು ವೀರಕಡೆ ಬರನಿಪುರ ಕೊಳಕ್ಕೆ ಇರುವತ್ತೂರು 11.95.
ಕುದ್ರಿಪದವು ಭಂಡಾರದ ಮನೆ.
ಕುದ್ರಿಪದವು ಭಂಡಾರ ಮನೆ ಪ್ರೇಮಾಸೀನ ಗುರಿಕಾರ್ಯನ ಬಲ್ಲುದೈಲ್ಯ ವಿಭಾಗದ ಚಾನ್ಸರ್ಲು ವಿಕ್ರಮ ಕರಡು ಬರಂದಿಪ್ಪನ ಕುದ್ರಿಪದವು 13.50.
ಬಲ್ಕುಂಜ ಗುತ್ತು ಶ್ರೀಮತಿ ಮಲ್ಲಿಕಾ ಯಶವಂತ ಶೆಟ್ಟನ ಎರಡ ನಂಬರ್ದ ಬಲ್ಲದೆಲ್ಯ.
ಬಲ್ಕುಂಜ ಗುತ್ತು ಶ್ರೀಮತಿ ಮಲ್ಲಿಕಾ ಯಶವಂತ ಶೆಟ್ಟನ ಬಲ್ಲದೆಲ್ಯ ಎರಡನೇ ನಂಬರ್ದ ಚಾನ್ಸರ್ಲು 13.32.
ಮಿಜಾರು ಪ್ರಸಾದ್ ನಿಲಯದಕ್ಕಲು.
ಮಿಜಾರು ಪ್ರಸಾದ್ ನಿಲಯ ಪ್ರಖ್ಯಾತ್ ಶಕ್ತಿ ಪ್ರಸಾದ್ ಶೆಟ್ಟನ ಬಲದ ಮಲ್ಲ ವಿಭಾಗದ ಚಾನ್ಸರ್ಲು ವೀರಕರ್ಣ ಬರ್ನಿಪುರ ಮಿಜಾರ್ 12.70.
ಜನಿಸಿರುತ್ತಾರೆ. ತನ್ನ ಪ್ರಾಥಮಿಕ ಮತ್ತು ಪ್ರೌಢ ಶಿಕ್ಷಣವನ್ನು ಕಾಶಿಪಟ್ಟಣ ಮತ್ತು ಶಿತ್ತಾಡಿಯಲ್ಲಿ ಮಾಡಿರುತ್ತಾರೆ. 1987ರಲ್ಲಿ ಬಸ್ ಏಜೆಂಟರಾಗಿ ತನ್ನ ವೃತ್ತಿಯನ್ನು ಆರಂಭಿಸಿದ ಇವರು ತನ್ನ ವೃತ್ತಿ ಮತ್ತು ಕೃಷಿಯಲ್ಲಿ ಅಪಾರವಾದ ಶ್ರದ್ಧೆಯನ್ನಿಟ್ಟುಕೊಂಡು ಕೆಲಸ ಮಾಡಿದ್ದರಿಂದ ಮುಂದೊಂದು ದಿನ ಬಸ್ಸಿನ ಮಾಲೀಕರಾಗಿ ಕೆಲಸ ಮಾಡುತ್ತಾರೆ.
13.47.
1999.
ವೇಣೂರು ಗುಂಡೂರಿ ವಾಮಾಜೆದರ್ಲು.
ವೇಣೂರು ಗುಂಡೂರಿ ವಾಮಾಜೆ ಜ್ಞಾನೇಶ್ ರಮೇಶ್ ಮುಕ್ತಾ ಪೂಜಾರ್ಯನ ಬಲದ ಮಲ್ಲ ವಿಭಾಗದ ಚಾನ್ಸರ್ಲು 13.45.
ಪೂರ್ವಕವಾದ ಸ್ವಾಗತಿಸುವಲ್ಲ.
ಲೋರಟ್ಟ ಮಾಲ್ತೋಟ ಅನ್ಯ ಅವಿಲ್ ಮ್ಯಾನೇಜರ್ ಸೇರ್ನ ಒಂಜಿನ ನಂಬರ್ದ ಬಲ್ಲುದ ಎಲ್ಲ ವಿಭಾಗದ ಚಾನ್ಸರ್ಲು ವೀರಕಟ್ಟ ಲೋರೆಟ್ಟ ಮಹಲ್ ತೋಟ 12.21.